Hello friends, welcome to my channel. Aase ಧಾರಾವಾಹಿಯ ಮುಂದಿನ ಸಂಚಿಕೆ ಏನಾಗಿದೆ ಅಂತ ಬನ್ನಿ ನೋಡೋಣ. ಮೊದಲನೇದಾಗಿ ಸೂರ್ಯ ನಿಂಬೆಹಣ್ಣು ಮಂತ್ರಿಸಿ ತಂದಿರೋ ನಿಂಬೆಹಣ್ಣು ಅಂತ ಹೇಳಿ ದೇವ್ರ ಮನೆಯಲ್ಲಿ ಇಕ್ಕಿರೋದನ್ನ ನೋಡ್ಬಿಟ್ಟು ಫುಲ್ ಭಯ ಆಗಿ ಅವರು ಒಬ್ರು ಸ್ವಾಮೀಜಿ ಹತ್ರ ಹೋಗ್ಬಿಟ್ಟು ನಿಂಬೆಹಣ್ಣು ಮಂತ್ರಿಸ್ಕೊಂಡು ಇದನ್ನ ಅದ್ರ ಪಕ್ಕ ಇಟ್ಟರೆ ನಿಮ್ಗೆ ಏನೂ ಆಗಲ್ಲ ಅಂತ ಆ ಸ್ವಾಮೀಜಿ ಹೇಳಿ ಕಳಿಸ್ತಾರೆ. ದೇವ್ರ ಮನೆಯಲ್ಲಿ ಸೂರ್ಯ ಇಟ್ಟಿರೋ ನಿಂಬೆಹಣ್ಣು ಪಕ್ಕ ಇವರು ಹೋಗ್ಬಿಟ್ಟು ನಿಂಬೆಹಣ್ಣು ಇಡ್ತಾನೆ ಮನೋಜ. ಅದನ್ನೆಲ್ಲ ಸೂರ್ಯ ಗಮನಿಸ್ತಾನೆ. ಲೋಪೆಂಗ್ಯ, ಇವತ್ತು ನಿನ್ನ ಸತ್ಯ ಬಾಯಿ ಕಕ್ಕಿಸ್ತೀನಿ ನೋಡಿ ನಿನ್ನಿಂದನೇ ಅಂತಂತ ಅನ್ಕೊಂತ ಇರ್ತಾನೆ. ಈ ಕಡೆ ಮನೋಜು ಮಲ್ಗಕ್ಕೆ ಅಂತ ಹೋದಾಗ ತಿರ್ಗಾ ಮುರ್ಗಾ ಕನ್ನಡಿ ಹತ್ರ ಬಂದ್ಬಿಟ್ಟು ತನ್ನ ಬಾಯಿ ಎಲ್ಲ ನೋಡ್ಕೊಂತಾ ಇರ್ತಾನೆ. ಎಲ್ಲಿ ಚೊಟ್ಕಾಗಿದೆಯೋ ಅಂತ ಫುಲ್ ಭಯದಿಂದ ನೋಡ್ಕೊಂತಾ ಇರ್ತಾನೆ. ಅವನಿಗೆ ನಿದ್ದೆನೇ ಬರೋದಿಲ್ಲ. ಆಗ ಸೂರ್ಯ ಬೇಕು ಅಂತಂತಾನೆ ಔತ್ಕೊಂಡು ಫುಲ್ ಸೌಂಡ್ ಮಾಡ್ತಾ ಇರ್ತಾನೆ ವಿಚಿತ್ರವಾಗಿ. ಅದನ್ನ ಕೇಳಿಸ್ಕೊಂಡು ಮನೋಜ ಯಾರದು ಯಾರದು ಅಂತಂತ ಚೆಕ್ ಮಾಡಕ್ಕೆ ಅಂತ ಹಾಲ್ಗೆಲ್ಲ ಬಂದು ಚೆಕ್ ಮಾಡ್ತಾನೆ. ಯಾರು ಇಲ್ಲ, ಬರೀ ವಾಯ್ಸ್ ಕೇಳ್ತಿದೀಯಲ್ಲ ಅಂತ ತುಂಬಾ ಭಯ ಪಟ್ಕೊಂಡು ರೂಮ್ಗೆ ಹೋಗಿ ಮಲ್ಕೊಂತಾನೆ. ಡೋರ್ ಲಾಕ್ ಮಾಡೋದು ಮರ್ತ್ ಬಿಡ್ತಾನೆ. ಆಗ ಸೂರ್ಯ, ಪೆಂಗ್ಯ, ನೀನಾಗೆ ನನ್ಗೆ ಒಂದೊಳ್ಳೆ ಅವಕಾಶ ಕೊಟ್ಟೆಲ್ಲೋ, ಇರು ನಿನಗ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ಫ್ರಿಜ್ಜಲ್ಲಿ ಒಂದು ನಿಂಬೆಹಣ್ಣು ತಗೊಂಡು ಅದಕ್ಕೆ ಅರ್ಶಿನ ಕುಂಕುಮ ಎಲ್ಲ ಹಚ್ಚಿ ಕಪ್ಪು ದಾರನ ಕಟ್ಬಿಟ್ಟು ರೂಮ್ಗೆ ಬಿಸಾಕ್ತಾನೆ. ಅದನ್ನು ನೋಡ್ಬಿಟ್ಟು ಮನೋಜು ಫುಲ್ ಗಾಬರಿ ಪಡ್ತಾನೆ. ಇದೇನಿದು ನಿಂಬೆಹಣ್ಣು, ನಾನು ಇಟ್ಟಿರೋ ನಿಂಬೆಹಣ್ಣು ಇಲ್ಲ ಅವ್ನು ಇಟ್ಟಿರೋ ನಿಂಬೆಹಣ್ಣ? ಅವ್ನು ಇಟ್ಟಿರೋ ನಿಂಬೆಹಣ್ಣು ಬೇರೆ, ಆ ಸ್ವಾಮೀಜಿ ಫುಲ್ ಪವರ್ ಇರುತ್ತೆ ಹಾಗೆ ಹೀಗೆ ಅಂತ ಹೆದರಿಸ್ಬಿಟ್ಟಿದ್ದಾರೆ, ಇದೇನಪ್ಪ ಮಾಡೋದು ಅಂತ ಫುಲ್ ಭಯ ಪಡ್ತಾ ಇರ್ತಾನೆ. ಆಗ ಸೂರ್ಯ ಅದನ್ನು ನೋಡ್ಬಿಟ್ಟು ಬೇಕು ಅಂತಾನೆ ಕಪ್ಪು ದಾರ ಕಟ್ಟಿರ್ತಾನಲ್ಲ ಅದನ್ನ ನಿಧಾನವಾಗಿ ಎಳಿತಾ ಇರ್ತಾನೆ. ಇದೇನಿದು ತಾನಾಗೆ ಹೋಗ್ತಾ ಇದೆಯಲ್ಲ ಅಂತ ಇನ್ನೂ ಟೆನ್ಷನ್ ಆಗಿ ಭಯ ಪಡ್ತಾನೆ. ಮತ್ತೆ ಆ ನಿಂಬೆಹಣ್ಣ ನೋಡೋಣ ಅಂತಂತ ಹೋದರೆ ಆ ನಿಂಬೆಹಣ್ಣಿರಲ್ಲ, ಸೂರ್ಯ ಎತ್ಕೊಂಡಿರ್ತಾನೆ. ಆಮೇಲೆ ಮನೋಜು ಶಾಂತಿಗೆ ಫೋನ್ ಮಾಡ್ತಾನೆ. ಶಾಂತಿ ಕಾಲ್ ಪಿಕ್ ಮಾಡಿ, ಏನಕ್ಕೂ ಫೋನ್ ಮಾಡಿದೆ ಎಷ್ಟೊತ್ತಲ್ಲಿ ಅಂತಂದ್ರೆ, ಅಮ್ಮ ಫುಲ್ ಭಯ ಕಣಮ್ಮ, ಭಯಕ್ಕೆ ನಿದ್ದೆನೇ ಬರ್ತಾ ಇಲ್ಲ ಅಂತಂದಾಗ, ನಾನೇನು ಆರಾಮಾಗಿ ಮಲ್ಕೊಂಡಿದ್ದೀನ, ನನಗೂ ನಿದ್ದೆ ಬರ್ತಾ ಇಲ್ಲ ಅಂತಾನೆ. ಸರಿ ಆಯಿತು ನೀನು ಆಚೆ ಬಾ ಅಂತ ಕರೀತಾಳೆ. ಆಚೆ ಬಂದಾದ್ಮೇಲೆ, ಅಮ್ಮ ಇದಕ್ಕೇನಾದರೂ ಒಂದು ಪರಿಹಾರ ಕಂಡುಹಿಡಿಬೇಕಮ್ಮ ಅಂತ ಹೇಳ್ತಾನೆ. ಏನು ಮಾಡೋಣ ಅಂದಾಗ, ಅಮ್ಮ ನನಗೊಂದು ಐಡಿಯಾ ಉಳಿತಿದೆ, ಆಗ ಮಾಡೋಣ ಅಂತಂತ ಕೇಳ್ತಾನೆ. ಏನು ಅಂತ ಅಂದಾಗ, ಅಮ್ಮ ಸೂರ್ಯ ನಿಂಬೆಹಣ್ಣು ಮಂತ್ರಿಸ್ಕೊಂಡು ತಂದಿದ್ದೀನಲ್ಲ ಅದನ್ನು ಮನೆಯಿಂದ ಆಚೆ ಹಾಕೋಣಮ್ಮ ಅಂತಂದಾಗ, ಲೋ ಅದರಿಂದ ಏನಾದರೂ ಸಮಸ್ಯೆ ಅದೇ ಅಂತಂದರೆ, ಸಮಸ್ಯೆ ಇದೆ ಅಂತ ತಾನೇ ಅವ್ನು ತೊಗೊಂಬಂದಿರೋದು, ನಾವು ಮನೇಲೇ ಇರೋಣ, ಅದನ್ನು ಆಚೆ ಹಾಕೋಣ ಅಂತ ಹೇಳ್ತಾನೆ. ಸರಿ ಆಯಿತು ಬಾ ಹಾಗೆ ಮಾಡೋಣ ಅಂತಂತ ದೇವ್ರ ಮನೆಗೆ ಹೋಗ್ತಾರೆ. ನಿಂಬೆಹಣ್ಣು ತಗೋ ಅಂತಂದಾಗ, ಅಮ್ಮ ನಾನು ಹೋಗಲ್ಲ ನೀನೇ ಹೋಗು ಅಂತ ಹೇಳ್ತಾನೆ. ಆಮೇಲೆ ಶಾಂತಿ ಹೋಗಿ ನಿಂಬೆಹಣ್ಣು ತಗೊಳ್ಳುವಾಗ, ಅಮ್ಮ ನಾವಿಟ್ಟಿರೋ ನಿಂಬೆಹಣ್ಣು ತಗೋ ಅಂತಂತಾರೆ. ಯಾಕೆ ಅಂದಾಗ, ಬೇರೆ ಯಾರಿಗೂ ಡೌಟ್ ಬರಬಾರ್ದಲ್ಲ ತಗೋ ಅಂತ ಅಂದಮೇಲೆ ತಗೊಂಡಾದ್ಮೇಲೆ ಬಿಸಾಕ್ಬೇಕಂತ ಇನ್ನೇನು ಹೋಗ್ತಾ ಇರ್ತಾರೆ. ಆಗ ಮನೇಲಿ ಲೈಟ್ ಎಲ್ಲ ಆನ್ ಆಗುತ್ತೆ. ಏನಕ್ಕ ಲೈಟ್ ಆನ್ ಮಾಡಿದೆ ಅಂತ ಮನೋಜನ್ ಕೇಳಿದಾಗ, ಅಮ್ಮ ನಾನಲ್ಲಮ್ಮ ನಿನ್ ಜೊತೆನೇ ಇದೀನಲ್ಲ ಅಂತ. ಲೈಟ್ ಎಲ್ಲ ಆನ್ ಆದ್ಮೇಲೆ ಎಲ್ಲರೂ ಕೂಡ ಅಲ್ಲಿಗೆ ಬರ್ತಾರೆ. ಆಮೇಲೆ ಮನೋಜ್, ಅಯ್ಯೋ ನಮ್ ಕತೆ ಮುಗೀತು ಕಣಮ್ಮ ಅಂತ ಹೇಳಿ ರಂಗನಾಥ್ ಕೇಳ್ತಾನೆ, ಇಷ್ಟೊತ್ತಲ್ಲಿ ಏನು ಮಾಡ್ತಿದ್ಯಾ ಇಲ್ಲಿ ಅಂತಂದಾಗ, ಅದು ರೀ ವಾಕ್ ಮಾಡ್ತಾ ಇದ್ದೆ ಅಂತ ಹೆದರ್ಕೊಂಡು ಹೇಳ್ತಾಳೆ. ಓ ವಾಕ್ ಮಾಡೋರಿಗೆ ನಿಂಬೆಹಣ್ಣು ಕೈಯಲ್ಲಿ ಏನಕ್ಕೆ ಅಂತಂತ ಸೂರ್ಯ ಕೇಳ್ತಾನೆ. ಆಗ ಶ್ರುತಿ, ಓ ಮಿಡ್ ನೈಟ್ ಅಲ್ಲಿ ಜ್ಯೂಸ್ ಕುಡಿಬೇಕು ಅಂತ ಅನ್ಸ್ತೇನೋ ಅದಕ್ಕೆ ಮಾಡ್ಕೊಳಕ್ ಬಂದಿದ್ರೇನೋ ಅಂತಂದಾಗ ಅದನ್ನ ಕೇಳಿಸ್ಕೊಂಡು ಶಾಂತಿಗೆ ತುಂಬಾ ಕೋಪ ಬರುತ್ತೆ. ಅದು ರೀ ನಾನು ಈ ನಿಂಬೆಹಣ್ಣು ಮಂತ್ರಿಸ್ಕೊಂಡು ಇಟ್ಕೊಂಡಿರೋದೆಲ್ಲ ನಮ್ಮ ಮನೇಲಿ ಇಡಕ್ಕೆ ನಾನು ಬಿಡಲ್ಲ, ಅದರಿಂದ ಏನಾದರೂ ನಮ್ಮ ಮನೆಯವರಿಗೆ ಅಪಾಯ ಆಗ್ಬಿಟ್ರೆ ಅಂತ ಹೇಳ್ತಾಳೆ. ಆಗ ರವಿ, ಬೆಳಗ್ಗೆ ಅಷ್ಟೋ ತನಕ ಇದ್ದಲ್ಲಮ್ಮ, ಅವಾಗೇ ಬಿಸಾಕ್ಬೋದಿತ್ತು ತಾನೇ, ಇಷ್ಟೊತ್ತಲ್ಲಿ ಏನಕ್ಕೆ ಅಂತಂದಾಗ, ಅದು ಬೆಳಗ್ಗೆಲ್ಲ ತಡ್ಕೊಂಡೆ ಕಣೋ, ಇವಾಗ ತಡ್ಕೊಳಕ್ಕಾಗ್ಲಿಲ್ಲ ಅದಕ್ಕೆ ಬಿಸಾಕಕ್ಕೆ ಬಂದೆ ಅಂತ ಹೇಳ್ತಾನೆ.
ಅಯ್ಯೋ ಅಪ್ಪ, ನಾನು ಹೇಳಿಲ್ವೇನಪ್ಪ, ಈ ಪೆಂಗೆನೇ ಆ ಒಡವೆ ತೊಗೊಂಡಿರೋದು, ಅದಕ್ಕೇನೆ ಈ ನಿಂಬೆಹಣ್ಣು ಬಿಸಾಕಕ್ಕೆ ಅಂತ ಬಂದಿರೋದು. ನಾನು ಹೇಳಬೇಕು ಅಂದರೆ ಯಾವ ಮಂತ್ರವಾದಿ ಹತ್ರ ಹೋಗ್ಬಿಟ್ಟು ನಿಂಬೆಹಣ್ಣ ಮಂತ್ರಿಸ್ಕೊಂಡು ಬಂದಿಲ್ಲ, ನಾನೇ ತಂದಿಟ್ಟಿದ್ದು ಅಂತಂದಾಗ ಶಾಂತಿ ಅದನ್ನು ನಿಂಬೆಹಣ್ಣ ಬಿಸಾಕ್ತಾಳೆ. ಆಗ ಮನೋಜ್, ಏನೋ ನೀನು ಫೀಲಿಂಗ್ಸ್ ಜೊತೆ ಆಟಾಡ್ತಿದ್ಯಾ ಅಂತಂತ ಅಂದಾಗ, ಫೀಲಿಂಗ್ಸ್ ಜೊತೆ ಅಲ್ಲೋ, ನಿನ್ನ ಜೊತೆನೇ ಆಟಾಡ್ತೀನಿ ನಾನು ಅಂತ ಹೇಳ್ತಾನೆ. ಆಗ ಅಲ್ಲಿಗೆ ರೋಹಿಣಿ ಬರ್ತಾಳೆ. ಇಷ್ಟೊತ್ತಲ್ಲಿ ಏನು ಮಾಡ್ತಿದ್ದೀರಾ ಎಲ್ಲರೂ ಸೇರಿ ಅಂತ ಕೇಳಿದಾಗ, ನಿಮ್ಮ ಮನೆಯವರು ಎದ್ಬಿಟ್ಟು ನಿಂಬೆಣ್ಣ ಬಿಸಾಕಕ್ಕೆ ಅಂತ ಬಂದಿದ್ರು, ಇದರಿಂದ ನಿಮ್ಗೆ ಏನು ಅನ್ಸುತ್ತೆ ಅಂತ ಕೇಳ್ತಾಳೆ. ಏನು ಅನ್ಸ್ಬೇಕು, ಏನು ಅನ್ಸ್ತಾ ಇಲ್ಲ ಅಂತ ರೋಹಿಣಿ ಹೇಳ್ತಾಳೆ. ಅವಾಗ ಶಾಂತಿ, ಏ ಈ ನಿಂಬೆಹಣ್ಣು ಹೇಳ್ದೆ ನನಗೆ ನಿದ್ದೆ ಬಂದಿರಲಿಲ್ಲ, ಅದಕ್ಕೆ ಬಿಸಾಕಕ್ಕೆ ಅಂತ ಬಂದಿದ್ದು, ಇದಕ್ಕೂ ನಮಗೂ ಏನು ಸಂಬಂಧನೇ ಇಲ್ಲ, ಒಡವೆ ನೀನು ಹೆಂಡ್ತಿ ಬೇಕಾದ್ರೆ ಕೇಳು, ನಮ್ಮನ್ಗೇನು ಗೊತ್ತಿಲ್ಲ ಅಂತ ಹೇಳ್ತಾಳೆ. ಅವಾಗ ರೋಹಿಣಿ, ಈಗ ಗೊತ್ತಾಯ್ತಲ್ಲ ಮನೋಜ್ ಒಡವೆ ತಗೊಂಡಿಲ್ಲ ಅಂತ, ಬನ್ನಿ ಮನೋಜ್ ಮಲ್ಗಕ್ಕೆ ಹೋಗೋಣ ಅಂತಂತ ಕರ್ಕೊಂಡು ಹೋಗುವಾಗ ಅಲ್ಲಿಗೆ ಸೂರ್ಯ ಅಡ್ಡ ಬಂದ್ಬಿಟ್ಟು, ಇದು ಇವತ್ತೇ ಇತ್ಯರ್ಥ ಆಗ್ಬೇಕು. ಆಗ ಶಾಂತಿ ಮತ್ತೆ ಮೀನಾ ಅವ್ರ ಮನೆ ಮೇಲೇನೆ ಹಾಕ್ತಾ ಇರ್ತಾಳೆ. ಅದನ್ನ ಕೇಳಿಸ್ಕೊಂಡು ರಂಗನಾಥ್ ಸುಮ್ಮನೆ ಇರೇ ಶಾಂತಿ ಅಂತ ಬೈತಾನೆ. ರಂಗನಾಥ್ ಮನೋಜನ್ನ ಕರೀತಾನೆ. ಕರೆಕ್ಟಾಗಿ ಹೇಳು, ತಗೊಂಡಿದೀಯಾ ನೀನು ಅಂತ ಕೇಳಿದಾಗ ಸೂರ್ಯ ಹೊಡಿಯೋಕೆ ಅಂತ ಹೋಗ್ತಾನೆ. ಅದನ್ನ ತಪ್ಸ್ಕೊಂಡು, ಏಯ್ ಹೌದು ಕಣ, ನಾನೇ ಒಡವೆ ಕದ್ದಿದ್ದು, ಏನೋ ಇವಾಗ ಅಂತ ಕೇಳ್ತಾನೆ. ಅದನ್ನ ಕೇಳಿ ಶಾಂತಿಗೆ ಫುಲ್ ಶಾಕ್ ಆಗಿ ಗಾಬರಿ ಆಗ್ತಾ ಇರುತ್ತೆ. ಏನೋ ಹೇಳ್ತಿದೀಯಾ, ಸರಿಯಾಗಿ ಹೇಳು ಅಂತಂತ ರಂಗನಾಥ್ ಕೇಳಿದಾಗ, ಅದೇ ಅಪ್ಪ ಒಂದು ದೊಡ್ಡ ಸಮಸ್ಯೆ ಆಗಿತ್ತು, ನಿಮಗೆ ಗೊತ್ತಲ್ವಾ, ಡೀಲರ್ಗೆ ದುಡ್ಡು ಕೊಡ್ಬೇಕಾಗಿತ್ತು, ದುಡ್ಡಿರ್ಲಿಲ್ಲ, ಅದನ್ನ ಅಮ್ಮನ ಹತ್ರ ಹೇಳ್ಕೊಂಡೆ ಈಗ ಸಮಸ್ಯೆ ಆಗಿದೆ ಅಂತ, ಅದಕ್ಕೆ ಅಮ್ಮನೇ ಮೀನ ನಡುವೆ ಕೊಟ್ಟಿದ್ರು, ಅದಕ್ಕೆ ಮಾರಬೇಕಾಯ್ತು ಅಂತ ಹೇಳ್ತಾನೆ. ಇದಕ್ಕೂ ನನಗೂ ಏನು ಸಮಸ್ಯೆ ಇಲ್ಲ ಅಂತ ಮನೋಜ್ ಶಾಂತಿ ಮೇಲೆನೆ ಹಾಕ್ಬಿಡ್ತಾನೆ. ಆಗ ಮನೆಯವರೆಲ್ಲರಿಗೂ ವಿಷಯ ತಿಳಿದು ಫುಲ್ ಶಾಕಲ್ಲಿರ್ತಾರೆ. ಅದಕ್ಕೆ ಸೂರ್ಯ, ಅಪ್ಪ ನಾನು ಹೇಳಿಲ್ವೇನಪ್ಪ, ಈ ಮನೇಲಿ ಏನಾದ್ರೂ ಸಮಸ್ಯೆ ಆದ್ರೆ ಅದಕ್ಕೆ ಮನೋಜ ಕಾರಣ ಆಗಿರ್ತಾನೆ, ಈ ಪೆಂಗೆ ನನ್ನ ಮಗನೇ ಕಾರಣ ಆಗಿರ್ತಾನೆ, ಈ ಸಕ್ಕರೆ ಅವನಿಗೆ ಸಪೋರ್ಟ್ ಮಾಡಿದ್ರೆ ದೊಡ್ಡ ಮಿಸ್ಟೇಕ್ ಅಂತ ಹೇಳ್ತಾನೆ. ರಂಗನಾಥ್ ಆಗ, ಶಾಂತಿ ಏನೇ ಹೇಳ್ತಿದ್ದೆ ನೀನು, ಸರಿಯಾಗಿ ಹೇಳೆ ನೀನು ಅಂತ ಕೇಳ್ತಾನೆ. ಅದು ಅಂತ ಶಾಂತಿ ಹೇಳಕ್ ಬಂದಾಗ ಮೀನಾ, ಅತ್ತೆ ನೀವೇ ತಪ್ಪು ಮಾಡಿದ್ರು ಅದನ್ನ ನಮ್ಮ ಮೇಲೆ ನಮ್ಮ ಮನೆಯವ್ರ ಮೇಲೆನೆ ಹಾಕ್ತಿರಲ್ಲ, ಇದು ಏನ್ ಸರಿ ಅಂತ ತೊಂದ್ರೆ ನಿಮ್ಗೆ ಏನ್ ಕೊಟ್ಟಿದೀವಿ ನಾವು, ಯಾರೇ ಏನೇ ತಪ್ಪು ಮಾಡಿದ್ರು ಅದನ್ನ ನಮ್ಮ ಮೇಲೆನೆ ತೋರಿಸ್ತಿರಲ್ಲ, ನಮ್ಮ ಮನೆಯವ್ರು ನಿಮ್ಗೆ ಏನಂತ ತೊಂದರೆ ಕೊಟ್ಟಿದ್ದಾರೆ ಅಂತ ಕೇಳ್ತಾಳೆ. ತಪ್ಪು ನೀವೇ ಮಾಡಿದ್ರು ಒಡವೆ ನೀವೇ ಕೊಟ್ಟಿದ್ರು ಅದನ್ನ ನಮ್ಮ ಮೇಲೆ ಹಾಕಿದ್ರಲ್ಲ, ಇದು ನನಗೊಂಚೂರು ಇಷ್ಟ ಆಗ್ಲಿಲ್ಲ ಅಂತ ಹೇಳ್ತಾಳೆ. ಅದನ್ನ ಕೇಳಿಸ್ಕೊಂಡು ರಂಗನಾಥ್ಗೆ ತುಂಬಾ ಬೇಜಾರಾಗಿ, ಏ ಶಾಂತಿ ನಾಚಿಕೆ ಆಗಲ್ವೇನೆ ನಿನ್ಗೆ, ನೀನೇ ತಪ್ಪು ಮಾಡ್ಬಿಟ್ಟು ಅದನ್ನ ನಮ್ಮ ಅಮ್ಮನ ಮೇಲೆ ಹಾಕ್ಬಿಟ್ಟು ಮೀನಾ ಅವ್ರ ಮನೆಯವ್ರ ಮೇಲೇನೋ ಹಾಕಿದೀಯಲ್ಲೇ, ನಾಚಿಕೆ ಆಗಲ್ವಾ ನಿನ್ಗೆ ಅಂತ ಬೈತಾನೆ. ಅವಾಗ ಮನೋಜ್ ಅದು ಅಂತ ಹೇಳಕ್ ಬಂದಾಗ, ಬಾಯಿ ಮುಚ್ಚೋ, ಒಂದ್ ಸ್ವಲ್ಪನೂ ಬುದ್ಧಿ ಇಲ್ವಾ, 4 ಡಿಗ್ರಿ ತಗೊಂಡಿರೋದು ವೇಸ್ಟ್ ಅಲ್ಲ, ನೀನೊಬ್ರು ಒಡವೆ ಮುಟ್ಟಕ್ಕೆ ನಾಚಿಕೆ ಆಗಲ್ವೇನೋ ನಿನ್ಗೆ ಅಂತಂತ ಕಪಾಳಕ್ಕೆ ಜೋರಾಗಿ ಹೊಡಿತಾ ಇರ್ತಾನೆ. ಅವಾಗ ಶಾಂತಿ ಹೋಗಿ ಬಿಡಿಸಿ, ಅವಂದೇನ್ ತಪ್ಪಿದೆ, ಬೀರಲ್ಲಿ ಸುಮ್ನೆ ಕೊಳಿತಾ ಬಿದ್ದಿತ್ತು, ಅದು ಯೂಸ್ ಆಯ್ತಲ್ಲ ಬಿಡಿ ಅಂತಂದಾಗ, ಇದನ್ನ ನಿನಗೆ ಗೊತ್ತಿದ್ರು ಇಷ್ಟು ದಿನ ಸುಮ್ನೆ ಇದ್ದಲ್ಲೇ, ಮಗ ಮಗ ಅಂತ ವಹಿಸ್ಕೊಂಡ್ ಬಂದು ನನಗೂ ಒಂದಿನ ಏನಾದ್ರೂ ಮಾಡ್ಬಿಡ್ತೀಯ ನೀನು ಅಂತವಳೆ ನೀನು ಅಂತ ಬೈತಾ ಇರ್ತಾನೆ. ನಿನ್ ಜೊತೆ ಮಾತಾಡಕ್ಕೆ ನನ್ಗೆ ಅಸಹ್ಯ ಆಗ್ತಿದೆ, ಇನ್ಮೇಲೆ ನೀನು ನನ್ನ ಜೊತೆ ಮಾತಾಡ್ಬೇಡ, ಒಂದನಿ ನೀರು ಕೊಡ್ಬೇಡ ನೀನ್ ನನ್ಗೆ, ನೀನ್ ನನ್ನ ಹತ್ರ ಮಾತಾಡ್ಲೇಬೇಡ ಅಂತಂತ ಬೈತಾ ಇರ್ತಾನೆ. ನಮ್ಮ ಮಗನಿಗೋಸ್ಕರ ಇಷ್ಟೊಂದೆಲ್ಲ ಮಾಡಿದ್ದು ಅಂತ ಹೇಳ್ತಾಳೆ. ಅವಾಗ ರೋಹಿಣಿ ಬಂದ್ಬಿಟ್ಟು, ಅತ್ತೆದೇನು ತಪ್ಪಿಲ್ಲ, ಅವ್ರೇನೋ ಭಯ ಪಟ್ಕೊಂಡು ಈ ಥರ ಎಲ್ಲ ಮಾಡಿದ್ರು, ಇದೊಂದ್ಸಲ ಕ್ಷಮಿಸಿ ಅಂತ ಹೇಳಿದಾಗ, ಮೀನಾ ಬಂದ್ಬಿಟ್ಟು, ಹಾಗೆ ಸುಮ್ಮನೆ ಇರೋಕ್ಕಾಗುತ್ತಾ? ನಮಗೆ ನಮ್ಮ ಮನೆಯವ್ರಿಗೆ ಎಷ್ಟೊಂದು ಅವಮಾನ ಮಾಡಿದ್ದಾರೆ, ಅದನ್ನು ಸುಮ್ಮನೆ ಬಿಡೋಕ್ಕಾಗುತ್ತಾ ಅಂತ ಹೇಳಿದಾಗ, ನಿಮಗೇನು ನಿಮ್ಮ ಒಡವೆ ಬೇಕಲ್ಲ, ನಾನು ಕೊಡಿಸ್ತೀನಿ ಅಂತ ಹೇಳ್ತಾಳೆ. ಒಡವೆ ಸಿಕ್ಬಿಟ್ರೆ ಮಾನ ಮರ್ಯಾದೆ ವಾಪಸ್ ಬಂದ್ಬಿಡುತ್ತಾ ಅಂತ ಹೇಳ್ತಾಳೆ. ಅವಾಗ ಶಾಂತಿ, ಏನೇ ಬೇಕು ಇನ್ನೇನು ಬೇಕೇ ನಿನಗೆ, ಒಡವೆ ತಾನೇ, ಏನೋ ಇವಳೇ ಮಾಡಿಸ್ಕೊಂಡ್ ಬಂದಿದ್ದಾಳೆ ಅನ್ನೋ ಥರ ಆಡ್ತಾಳೆ ಅಂತ. ಆಗ ರಂಗನಾಥ್, ಏ ನೀನು ಮಾಡಿಸ್ಕೊಂಡ್ ಬಂದಿದ್ದೇನೆ, ಅದು ನಮ್ಮಮ್ಮ ಪ್ರೀತಿಯಿಂದ ಮೀನಾಗ ಮಾಡಿಕೊಟ್ಟಿದ್ದು, ನನ್ನ ಕೇಳಬೇಕು ಅಂತ ಒಂದ್ಸಲನೂ ಅನ್ಸ್ಲಿಲ್ವಾ, ಗಂಡ ಬದುಕಿದಾನೆ ಅಂತ ನಿನಗೆ ಅನ್ಸ್ಬೇಕಲ್ವಾ ಅಂತ ಹೇಳ್ತಾಳೆ. ಅವಾಗ ರೋಹಿಣಿ, ಮಾವ ಬಿಟ್ಬಿಡಿ ಹೋಗ್ಲಿ ಅಂತ ಹೇಳಿದಾಗ, ಆಗ ಶ್ರುತಿ, ರೋಹಿಣಿಯವರೇ ನೀವು ಮಾತಾಡ್ತಿರೋದನ್ನ ನೋಡಿದ್ರೆ ನಿಮಗೆ ಗೊತ್ತಿತ್ತು ಅನ್ಸುತ್ತೆ ಅಂತಂದಾಗ, ಹೌದು ನನಗೆ ಗೊತ್ತಿತ್ತು, ನಿನ್ನೆನೆ ಗೊತ್ತಾಗಿದ್ದು ಅಷ್ಟೇ ನನಗೆ ಅಂತ ಹೇಳ್ತಾಳೆ. ಆವಾಗ ಸೂರ್ಯ, ನೋಡಪ್ಪ ಇವ್ರದ್ದೊಂದು ದೊಡ್ಡ ಗ್ಯಾಂಗ್ ಇದೆ, ಇವ್ರು ಏನೇ ಗೊತ್ತಿದ್ರು ಗೊತ್ತಿಲ್ಲ ಅನ್ನೋ ಥರ ಸುಮ್ಮನೆ ಇದ್ದಾರೆ, ಆದ್ರೆ ಅವಮಾನ ಆಗಿದ್ದೆಲ್ಲ ಮೀನಾಗೆ. ಆಗ ರಂಗನಾಥ್, ಏ ಶಾಂತಿ ಇನ್ಮೇಲೆ ನನ್ನ ಜೊತೆ ಮಾತಾಡಲೇಬೇಡ ಅಂತ ಹೇಳ್ತಾನೆ. ಇವತ್ತಿನ ಈ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗಿದೆ. ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ಥರ ನಾನು ಸೀರಿಯಲ್ ಅಪ್ಡೇಟ್ ಮಾಡ್ತಾ ಇರ್ತೀನಿ. Thank you.